Hi hi ಎಲ್ಲ ಬಿಗ್ ಬಾಸ್ ಲವರ್ಸ್ಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ fortieth ಅಂದರೆ ನಲವತ್ತನೇ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ, ನೆಕ್ಸ್ಟ್ ಲೆವೆಲ್ ಪ್ರೋಮೋ. ಯಾಕೆ ನೆಕ್ಸ್ಟ್ ಲೆವೆಲ್ ಪ್ರೋಮೋ ಅಂತ ನಾನು ಹೇಳ್ತಾ ಇದ್ದೀನಿ ಅಂದರೆ, ಬಿಗ್ ಬಾಸೇ ಒಬ್ರನ್ನ ಕ್ಯಾಪ್ಟನ್ ಮಾಡಬೇಕು ಅಂತೇಳಿ ಆಯಿತಾ ತುಂಬ ಚೆನ್ನಾಗಿ ಸೆಟಪ್ ಮಾಡಿದ್ದಾರೆ ಸ್ಕ್ರಿಪ್ಟನ್ನು. ನನಗಂತೂ ತುಂಬ ಇಷ್ಟ ಆಯಿತು. ಓಕೆ, ಈ ಪ್ರೋಮೋದಲ್ಲಿ ಏನಪ್ಪ ಇದೆ ಅಂತ ನೋಡೋದಾದರೆ, ಹೊರಗಡೆಯ ಪ್ರೇಕ್ಷಕರನ್ನು ಬಿಗ್ ಬಾಸ್ ಮನೆ ಒಳಗಡೆ ಕರೆಸಿದ್ದಾರೆ ನಮ್ಮ ಬಿಗ್ ಬಾಸ್ ಟೀಮ್. ಕಾರಣ ಇಷ್ಟೇನೆ, ಕ್ಯಾಪ್ಟನ್ಸಿ. ಈ ವಾರದ ಯಾರು ಕ್ಯಾಪ್ಟನ್ ಆಗ್ತಾರೆ, ಯಾವ ರೀತಿ ಕ್ಯಾಪ್ಟನ್ ಆಗ್ತಾರೆ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ನಮ್ಮ ಬಿಗ್ ಬಾಸ್ ಅವರು. ಯಾವ ರೀತಿಯಪ್ಪ ಕ್ಯಾಪ್ಟನ್ ಮಾಡ್ತಾರೆ ನಮ್ಮ ಬಿಗ್ ಬಾಸ್ ಅವರು ಅಂತ ನೋಡೋದಾದ್ರೆ, ಅಲ್ಲಿರುವಂತಹ ಅಷ್ಟು ಕಂಟೆಸ್ಟೆಂಟ್ಗಳು ಅಂದರೆ ಗಾರ್ಡನಲ್ಲಿ ಬಂದ್ಬಿಟ್ಟು ಒಂದು ಸ್ಟೇಜ್ ಹಾಕಿದ್ದಾರೆ. ಆ ಸ್ಟೇಜಲ್ಲಿ ಬಂದು ಅಲ್ಲಿರುವಂತಹ ಪ್ರೇಕ್ಷಕರು ಅಂದರೆ ಆ ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ದಾರಲ್ವ ಆಡಿಯನ್ಸು, ಅವರಿಗೆ ಆಯಿತಾ ಇವರು ನಾನು ಕ್ಯಾಪ್ಟನ್ ಆದರೆ ನಾನು ಏನು ಮಾಡಬಲ್ಲೆ, ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ನಾನು ಕ್ಯಾಪ್ಟನ್ ಆಗಿ ಏನೇನೆಲ್ಲ ನಾನು ಬದಲಾಯಿಸಬಲ್ಲೆ, ನನ್ನ ಕ್ಯಾಪ್ಟನ್ಸಿ ಹೇಗಿರುತ್ತೆ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡಬೇಕು. ಅಲ್ಲಿ ಕೂತಿರುವಂತಹ ಆಡಿಯನ್ಸು ಇವರು ಎಕ್ಸ್ಪ್ಲೇನ್ ಮಾಡೋದನ್ನು ಅವರು ಕನ್ವೆ ಮಾಡ್ಕೋಬೇಕು. ಕನ್ವೆ ಆಗಿ ಓಕೆ, ಈ ಒಂದು ಕಂಟೆಸ್ಟೆಂಟನ್ನು ನಾವು ಈ ವಾರ ಒಂದು ಕ್ಯಾಪ್ಟನ್ ಆಗಿ ನೋಡ್ತೀವಿ ಅಂತ ಅವ್ರು ಅಂದ್ಕೊಂಡ್ರೆ ಅವರು ಆ ಕಂಟೆಸ್ಟೆಂಟಿಗೆ ವೋಟ್ ಮಾಡ್ತಾರೆ. ವೋಟ್ ಮಾಡಿದಾಗ ಯಾರಿಗೆ ಹೆಚ್ಚಿನ ವೋಟ್ಸು ಬರುತ್ತೆ ಅಂಥ ಕಂಟೆಸ್ಟೆಂಟು ಈ ವಾರ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗ್ತಾರೆ. ಆಯಿತಾ, ಅಲ್ಲಿರುವಂತಹ ಅಷ್ಟು ಆಡಿಯನ್ಸ್ಗಳು ಅಲ್ಲಿ ಏನು ಅಷ್ಟು ಕಂಟೆಸ್ಟೆಂಟ್ಗಳು ಬಂದು ಅವ್ರ ಮುಂದೆ ಮಾತಾಡ್ತಾರೆ, ಅಪೀಲ್ ಹೋಗ್ತಾರೆ, ವೋಟ್ ಅಪೀಲ್ ಹೋಗ್ತಾರೆ. ಅದು ಇಷ್ಟ ಆಗಿ ಅವ್ರು ಯಾರಿಗೆ ಬೇಕಾದರೂ ವೋಟ್ ಹಾಕ್ಬೋದು. ಇಲ್ಲಿ ನೋಡೋದಾದರೆ ಅಲ್ಲಿರುವಂತಹ ಅಷ್ಟು ಕಂಟೆಸ್ಟೆಂಟ್ಗಳು ನಮ್ಮ ಮಾಳು, ಉತ್ತರ ಕನ್ನಡದ ಹುಡುಗ ನಮ್ಮ ಮಾಳು ಅವರಿಗೆ ಒಲವು ತೋರಿಸಿದಂಗಿದೆ. ಖಂಡಿತವಾಗ್ಲೂ ನಾನಂತೂ ಹೆಂಗೆ ಹೇಳಿ ಹ್ಯಾಪಿಯಾಗಿ ಫೀಲ್ ಮಾಡ್ತಾ ಇದ್ದೀನಿ. ಮಾಳು ಕ್ಯಾಪ್ಟನ್ ಆಗಿದ್ದೇ ಆದರೆ ಸೂಪರ್. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ಯಾಕೆಂದರೆ ಮಾಳು ಅಂತ ಒಂದು ವ್ಯಕ್ತಿ, ಮಾಳು ಅಂತ ಒಂದು ಆಯಿತಾ gentleman Bigg Boss Kannada season ಟ್ವೆಲ್ಲಲ್ಲಿ captain ಆದರೆ ತುಂಬ ಚೆನ್ನಾಗಿರುತ್ತೆ, ನೋಡೋಕೆ ನನಗಂತೂ ಖುಷಿ. ಬರೀ ನಿನ್ನೆ ಎಪಿಸೋಡಲ್ಲಿ ಮಾಳು ತೋರಿಸಿದ ಗ್ರ್ಯಾಟಿಟ್ಯೂಡು, ಮಾಳು ಆ ಕೃತಜ್ಞತೆ ಭಾವನೆ ಇದೆಯಲ್ಲ, ಕಾಲಿಗೆಲ್ಲ ಹೋಗಿ ಬಿದ್ದಿದ್ದು, ಆ ಪೇಪರ್ನ ಆಯಿತಾ ಅವರು ಕಟ್ ಮಾಡೋತ್ತಿಗೆ ಕೈಯೆಲ್ಲ ನಡುಗ್ತಾ ಇದ್ದು. ನನಗದು ನೋಡಿ ನನಗೆ ನಿಜವಾಗ್ಲೂ ಮಾಳುವರು ತುಂಬ ಇಷ್ಟ ಆದರು ನನಗೆ. ಆ್ಯಕ್ಚುಲಾಗಿ ನಾನು ಆ ಥರ ಹೇಳಲ್ಲ ಯಾರಿಗೂ ಇಷ್ಟ ಆದರು ಇಷ್ಟ ಆದರು ಅಂತ, ಬಟ್ಟು ನಿನ್ನೆ ಎಪಿಸೋಡಲ್ಲಿ ನಾನು ಮಾಳು ಅವ್ರನ್ನ ನೋಡಿ ತುಂಬ ಫಿದಾ ಆದೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಆ ವ್ಯಕ್ತಿತ್ವ ಆಯಿತಾ ಆ ಒಳಗಡೆ ಇದೆ ಅಲ್ವಾ, ಸೊ ನಮ್ಗೆ ಏನೋ ಮಾಡಿದ್ದಾರೆ ಗ್ರ್ಯಾಟಿಟ್ಯೂಡು, ಅದನ್ನು ಅಂಥ ಬಿಗ್ ರಿಯಾಲಿಟಿ ಶೋ ಅಲ್ಲಿ ಹೋಗಿ ಕಾಲಿಗೆ ಬೀಳೋದಿದೆಯಲ್ಲ, ಮಾಳು ಸೂಪರ್ ಚಿಂದಿ ಚಿತ್ರಾನ್ನ. ಅಲ್ಲಿರುವಂತಹ ಅಷ್ಟು ಆಡಿಯನ್ಸ್ಗಳು ನಮ್ಮ ಮಾಳು ಅವರಿಗೆ ಓಟ್ ಹಾಕಿದಂಗೆ ಕಾಣ್ತಾ ಇದೆ. ಈ ವಾರದ ಕ್ಯಾಪ್ಟನ್ನು ಮಾಳು ಆಗ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಮಾಳು ಮಾತ್ರ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ಅಕಸ್ಮಾತ್ ಮಾಳು ಕ್ಯಾಪ್ಟನ್ ಆಗಿ ಈ ವಾರ ಏನೇನೆಲ್ಲ ಚೇಂಜಸ್ ತರ್ತಾರೆ ನೋಡೋಕೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೆ ಹೇಳೋದು, ನನ್ನ ಕೆಲಸ ನಾನು ನಿಯತ್ತಾಗಿ ಮಾಡ್ತಾ ಇದ್ದರೆ, ಆಯಿತಾ, ನಾನು ನಾನು ಏನು ಮಾಡ್ತಿದ್ದೀನಿ ಅದ್ರ ಮೇಲೆ ಪ್ರಾಮಾಣಿಕತೆಯಿಂದ ನಾನು ವರ್ಕ್ ಮಾಡ್ತಾ ಇದ್ದರೆ ದೇವರು ಅನ್ನೋನು ತಾನಾಗೆ ಏನಾದರೂ ಒಂದು ಕೊಡ್ತಾನೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಆಯಿತಾ. ಮಾಳು ಏನು ಮಾಡ್ತಿಲ್ಲ ಏನು ಮಾಡ್ತಿಲ್ಲ ಅಂತ ನಾಮಿನೇಟ್ ಮಾಡಿದರು. ಆದರೆ ದೇವರು ಮತ್ತು ಬಿಗ್ ಬಾಸ್ ಟೀಮು ಮಾಳು ಇರಲೇಬೇಕು ಬಿಗ್ ಬಾಸ್ ಮನೆಯಲ್ಲಿ. ಮಾಳು ಗೇಮ್ ಅಂತ ಬಂದರೆ ಸೂಪರಾಗಿ ಗೇಮ್ ಆಡ್ತಾರೆ. ಬಟ್ ಮಾಳುಗೆ ಬೇಕು ಬೇಕು ಅಂತ ಜಗಳ ಮಾಡೋದು ಮಾಳು ಗೊತ್ತಿಲ್ಲ. ಬೇಕು ಬೇಕು ಅಂತ ಕಾಲ್ ಕೆರ್ಕೊಂಡೋಗಿ ಜಗಳ ಮಾಡಲ್ಲ ಮಾಳು. ಮಾಳಗದು ಗೊತ್ತಿಲ್ಲ ಮಾಳಂಗೆ. ಅದು ಅವರು ಇವತ್ತು ಆಯಿತಾ ನಲವತ್ತನೇ ಎಪಿಸೋಡು ಇವತ್ತಿಗೆ. ಈ ನಲವತ್ತು ದಿನದ ಜರ್ನಿ ನೋಡಿದರೆ ಮಾಳು ಅವರು ತಾವಾಗೆ ಯಾವತ್ತೂ ಯಾರ ಬಗ್ಗೆ ತಪ್ಪಾಗಿ ಮಾತನಾಡಿಲ್ಲ, ಯಾರ ಬಗ್ಗೆನೂ ಬ್ಯಾಕ್ ಪಿಚ್ಚಿಂಗ್ ಮಾಡಿಲ್ಲ. ಬೇಕು ಬೇಕು ನಾನೇನೋ ಕಂಟೆಂಟ್ ಸೃಷ್ಟಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆಯಿತಾ ಅಧಿಕ ಪ್ರಸಂಗತನ ಮಾಡಿಲ್ಲ. ಹಾಗಾಗಿ ನನಗೆ ಮಾಳು ಅವರು ಆಯಿತಾ ತುಂಬ ಇಂಪ್ರೆಸ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನೇರ ನುಡಿ ಆಯಿತಾ, ನಾನು ಇರೋದೇ ಹಿಂಗೆ, ನಾನು ಇಷ್ಟ ಆದರೆ ಇಟ್ಕೊಳ್ಳಿ, ಇಲ್ಲಾಂದರೆ ಕಳಿಸಿ. ನನಗೆ ಗೇಮ್ ಕೊಡ್ತಾರ, ನಾನು ಸೂಪರಾಗಿ ಗೇಮ್ ಆಡ್ತೀನಿ. ನನಗೆ ಮನೆ ಕೆಲಸ ಕೊಡ್ತಾರೆ ಬಿಗ್ ಬಾಸ್ ಮನೆಯಲ್ಲಿ, ನಾನು ಕೆಲಸ ಮಾಡ್ತೀನಿ. ಬಟ್ ಈ ಅಧಿಕ ಪ್ರಸಂಗ ತೋ ಅಧಿಕ ಪ್ರಸಂಗತನ ತೋರಿಸೋದು, ಬಿಗ್ ಬಾಸ್ ಮನೇಲಿ ಇರಬೇಕು ಅಂತೇಳಿ ಫುಟೇಜಿಗೋಸ್ಕರವಾಗಿ ಮತ್ತೊಂದಕ್ಕೋಸ್ಕರವಾಗಿ ಬೇಕು ಬೇಕು ಅಂತ ಆಯಿತಾ ಸ್ಕ್ರೀ ಸ್ಕ್ರೀನ್ ಕ್ರಿಯೇಟ್ ಮಾಡೋದಿದೆಯಲ್ಲ, ಸೀನ್ ಕ್ರಿಯೇಟ್ ಮಾಡೋದು, ಅದನ್ನ ಯಾವತ್ತೂ ಮಾಳು ಮಾಡಿಲ್ಲ. ಹಾಗಾಗಿ ನನಗೆ ಮಾಳು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಈ ವಾರದ ಕ್ಯಾಪ್ಟನ್ ಆದರೆ ನಾನು ತುಂಬ ಹ್ಯಾಪಿಯಾಗಿ ಫೀಲ್ ಮಾಡ್ತೀನಿ. ಬಿಗ್ ಬಾಸ್ ಅವರು ಅವರೇ ಒಂದು ಸ್ಕ್ರಿಪ್ಟನ್ನು ರೆಡಿ ಮಾಡಿದ್ದಾರೆ ಗೊತ್ತು. ಮಾಳು ಕ್ಯಾಪ್ಟನ್ ಆಗ್ತೀನಿ ಅಂತ ನಿಂತರೆ ಯಾರೂ ಕೂಡ ಸಪೋ ಸಪೋರ್ಟ್ ಮಾಡಲ್ಲ. ಹಾಗಾಗಿ ನಮ್ಮ ಬಿಗ್ ಬಾಸರೇ ಒಂದು ಮಾಳುನ ಕ್ಯಾಪ್ಟನ್ ಮಾಡೋಕ್ಕೆ ಒಂದು ಸ್ಕ್ರಿಪ್ಟ್ ಮಾಡಿದ್ದಾರೆ ಅಂತ ಗೊತ್ತಾಗ್ತಾದೆ. ಇದನ್ನು ಎಲ್ಲರೂ ಒಪ್ತಾರೆ. ಯಾಕೆಂದರೆ ಮಾಳು ಕ್ಯಾಪ್ಟನ್ ಆಗ್ತಾನೆ ಅಂದರೆ ಇಡೀ ಪ್ರೇಕ್ಷಕ ಪ್ರೇಕ್ಷಕರು ಒಂದೇ ಮಾತಾಡ್ತಾರೆ, ಓಕೆ ಮಾಳು ಕ್ಯಾಪ್ಟನ್ ಆಗ್ತಾನ, ಓಕೆ ಒಳ್ಳೇದು, ಮಾಳು ಕ್ಯಾಪ್ಟನ್ ಆಗಲಿ ಅಂತಲೇ ಹೇಳ್ತಾರೆ. ಯಾಕೆಂದರೆ ಮಾಳು ಅವ್ರ ಬಗ್ಗೆ ಇಡೀ ಕರ್ನಾಟಕದಲ್ಲಿ ಇಡೀ ಪ್ರೇಕ್ಷಕರು ಒಂದು ಒಳ್ಳೆ ಒಪಿನಿಯನ್ ಇಟ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಮಾಳು ಅವರು ಆಯಿತಾ ತುಂಬ ಚೆನ್ನಾಗಿ ಗೇಮ್ ಆಡಲಿ ಅಂತ ಆಸೆ ಪಡ್ತಾ ಇದ್ದಾರೆ. ಹಾಗಾಗಿ Malu rock. Okay, next promo ಜೊತೆ ನಿಮ್ಮ ಮುಂದೆ ಬರ್ತೀನಿ. ನನ್ನ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.